ಮಾಧ್ಯಮದ ಎಲ್ಲ ಮಿತ್ರರಿಗೆ ನಮ್ಮ ವಂದನೆಗಳು. ಇವತ್ತೊಂದು ಬಹಳಷ್ಟು ಮಹತ್ವವಾದಂತಹ ಒಂದು ಪತ್ರಿಕಾಗೋಷ್ಠಿ ಇದು. ನಾವು jds ಪಕ್ಷದಲ್ಲಿ ರಾಜ್ಯ ಸಮಿತಿಯಲ್ಲಿ ಮತ್ತು ಜಿಲ್ಲಾ ಸಮಿತಿಯಲ್ಲಿ ಅನೇಕ ಉನ್ನತ ಜವಾಬ್ದಾರಿಯನ್ನ ವಹಿಸಿಕೊಂಡು ಕಾರ್ಯನಿರ್ವಹಿಸಿಕೊಂಡು ಪಕ್ಷಕ್ಕೆ ನಿಷ್ಠಾವಂತರಾಗಿ ಬಂದಂತ ವ್ಯಕ್ತಿಗಳು. ಇವತ್ತು 3 ದಶಕಗಳಿಂದ ಪಕ್ಷಕ್ಕಾಗಿ ದುಡಿದಂತ ನಾವು ರಾಷ್ಟ್ರ ಮತ್ತು ರಾಜ್ಯ ನಾಯಕರ ಹೇಳಿಕೆಗಳಿಂದ ನಮಗೆ ಬಹಳಷ್ಟು ನೋವನ್ನು ತಂದಿದೆ. ನಮ್ಮ ಜೊತೆಯಲ್ಲಿ ಜಿಲ್ಲೆಯ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಹಾರೂನ್ ರಸೀದ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ರಾಜ್ಯ ಅಲ್ಪಸಂಖ್ಯಾತ ಘಟಕದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹಕೀಂ ವಾಮಂಜೂರು ಇವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ನಮ್ಮ puttur ತಾಲೂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಇಬ್ರಾಹಿಂ PM Parpunja ಇವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಯುವ ಜನತಾ ದಳದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಯುವ ನಾಯಕ ಸವಾದ್ ಬಂಟ್ವಾಳ ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತೆಲ್ಲ ನಮ್ಮ ಅನೇಕ ಕಾರ್ಯಕರ್ತರು ಇವತ್ತು ನಮ್ಮ ಮಾತುಗಳನ್ನ ಅನುಸರಿಸಿ ಇಡೀ ಜಿಲ್ಲೆಯಲ್ಲಿ ಇವತ್ತು ಬಹಳಷ್ಟು ಅಲ್ಪಸಂಖ್ಯಾತರಿಗೆ ಮತ್ತು ಜಾತ್ಯತೀತ ತತ್ವವನ್ನ ಅನಿಸಿಕೊಂಡು ಬರುವಂತ ಅನೇಕ ಮಂದಿಗೆ ಇವತ್ತು ರಾಷ್ಟ್ರಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಕೊಡುತ್ತಿರುವಂತಹ ಹೇಳಿಕೆಗಳಿಂದ ಮನಸ್ಸಿಗೆ ಬಹಳಷ್ಟು ನೋವಾಗ್ತಾ ಇದೆ. ನಮ್ಮ ನಿಲುವು ಏನೆಂಬುದನ್ನ ನಾವು ಈ ಮೊದಲು ತೋರಿಸಬೇಕಾಗಿತ್ತು. ಆದರೆ ನಾವು ತಾಳ್ಮೆಯನ್ನ ತಗೊಂಡು ಕಳೆದ ಪಕ್ಷ ಜಾತ್ಯತೀತ ಪಕ್ಷವು ಬಿಜೆಪಿ ಅಂತ ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡಾಗ ನಾವು ಆ ಪಕ್ಷದ ಜೊತೆಯಲ್ಲಿ ಸುಮ್ಮನಾದರೂ ಇರೋಣ, ಅನೇಕ 3 ದಶಕಗಳಿಂದ ಈ ಪಕ್ಷದಲ್ಲಿ ದುಡಿದಂಥವರು ನಾವು ಇರೋಣ ಅಂತ ಹೇಳುವಂತ ಭಾವನೆ ನಮ್ಮದಾಗಿತ್ತು. ಇತ್ತೀಚೆಗೆ ಕೋಮುವಾದಿ ಪಕ್ಷ ಅಂತಕ್ಕಂಥ ಬಿಜೆಪಿ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡ ನಂತರ jds ಪಕ್ಷದ ನಾಯಕರ ಹೇಳಿಕೆಗಳು ನೋಡಿದಾಗ ಮುಂದೆ ಅಧಿಕಾರಕ್ಕಾಗಿ ಅಲ್ಪಸಂಖ್ಯಾತರಾಗಲಿ ಯಾವುದೇ ವ್ಯಕ್ತಿಗಳಾಗಲಿ ಇವತ್ತು ಅನೇಕ ವರ್ಷಗಳಿಂದ ದುಡಿದಂಥವರಿಗೆ ಆ ಪಕ್ಷದಲ್ಲಿ ಒಂದು ನೆಮ್ಮದಿಯ ವ್ಯವಸ್ಥೆ ಇಲ್ಲ. ಪಕ್ಷದಲ್ಲಿ ಈಗ ನಮಗೆ ಉಸಿರು ಕಟ್ಟುವಂತ ವಾತಾವರಣವನ್ನ ಆ ಪಕ್ಷದ ಹೇಳಿಕೆಗಳಿಂದ ಆಗ್ತಾ ಇದೆ. ಆದ್ದರಿಂದ ನಮ್ಮ ನಿಲುವಲ್ಲಿ ಬದಲಾವಣೆಯನ್ನ ತಂದು jds ಪಕ್ಷದಲ್ಲಿ ಇನ್ನು ಮುಂದೆ ನಾವು ಮುಂದುವರಿಯಲು ಸಾಧ್ಯವಿಲ್ಲ. ನಮ್ಮ ಎಲ್ಲ ಜವಾಬ್ದಾರಿಯನ್ನ ಇಲ್ಲಿಗೆ ಕೊನೆಗೊಳಿಸಿ ಇವತ್ತು ಮುಂದಿನ ಈ ಚುನಾವಣೆಯ ಏನಿದೆ ರಾಜ್ಯದಲ್ಲಿ ರಾಷ್ಟ್ರಮಟ್ಟದಾದಂತಹ ಲೋಕಸಭೆ ಚುನಾವಣೆಯ ಜಾತ್ಯತೀತ ನಿಲುವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಂತ ಸನ್ಮಾನ್ಯ ಸಿದ್ದರಾಮಯ್ಯವರ ಆಡಳಿತೆಗೆ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರ ಆಡಳಿತೆಗೆ, ಅದೇ ರೀತಿ ಅವರು ಕೊಟ್ಟಂತ ರಾಜ್ಯಕ್ಕೆ ಈ ಒಂದು ಯೋಜನೆ ಏನಿದೆ ಅದರಿಂದ ಜನರಿಗೆ ಸಿಕ್ಕುವಂತ ಪ್ರಯೋಜನವನ್ನ ಕಂಡಾಗ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬೆಂಬಲವನ್ನ ಕೋಮುವಾದಿ ಪಕ್ಷವನ್ನ ತೊರೆದು ಜೊತೆಯಲ್ಲಿ ಸೇರ್ತಕ್ಕಂಥ ನಮ್ಮ ಪಕ್ಷ ಕೋಮುವಾದಿ ಪಕ್ಷದ ಜೊತೆಯಲ್ಲಿ ಸೇರಿದ್ರಿಂದ ನಾವು ಅದರ ನಿಲುವನ್ನ, ನಮ್ಮ ನಿಲುವನ್ನ ಬದಲಾಯಿಸಿ ಕಾಂಗ್ರೆಸ್ ಪಕ್ಷದ ಇವತ್ತೇನು ಅಭ್ಯರ್ಥಿ ಇದ್ದಾರೆ, ಈ ಜಿಲ್ಲೆಯಲ್ಲಿ ಶಾಂತಿಯನ್ನು ನೆಮ್ಮದಿಯನ್ನ ತರಲು ಪಣತೊಟ್ಟು ವಿಶ್ವಾಸನ್ನ ಏನು ಮೂಡಿಸಿದ್ದಾರೆ, ಈ ಪಕ್ಷದ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮೆಲ್ಲ ಬೆಂಬಲಿಗರು, ಜಿಲ್ಲೆಯಲ್ಲಿರ್ತಕ್ಕಂಥ ಪಕ್ಷದಲ್ಲಿ ತೆಗೆದುಕೊಂಡ ತೀರ್ಮಾನಕ್ಕೆ ತಟಸ್ಥವಾಗಿ ನಿಂತಹ ಕಾರ್ಯಕರ್ತರು ನಮ್ಮ ಸ್ನೇಹಿತರು ಇದ್ದಾರೆ JDSನ. ಅವರೆಲ್ಲರಿಗೂ ನಾವು ಮನವಿ ಮಾಡುವುದೇನೆಂದ್ರೆ, ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಪದ್ಮರಾಜ್ ಆರ್ ಪೂಜಾರಿ ಏನಿದ್ದಾರೆ ಅವರನ್ನು ನಾವು ಈ ಸಲ ಬೆಂಬಲಿಸಬೇಕು. ನಾವೆಲ್ಲ ಅವರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ, ಮತಗಳನ್ನು ನೀಡಿ ಅವರನ್ನ ಈ ಜಿಲ್ಲೆಯಲ್ಲಿ ವಿಜಯಶಾಲಿಯಾಗಿ ಮಾಡಬೇಕು. ಇದು ನಮ್ಮ ಅಲ್ಪಸಂಖ್ಯಾತರಿಗೂ ಮತ್ತು ಜಾತ್ಯತೀತವಾದಂಥ ನಿಲುವಿಗೆ ತಕ್ಕಾದಂಥ ನಾವು ಕೊಡುವಂತ ಕೊಡುಗೆ ಆಗಿರ್ತಕ್ಕಂಥದ್ದನ್ನ ನಾವು ಇವತ್ತು ತೀರ್ಮಾನಿಸಿದ್ದೇವೆ. ಆದ್ದರಿಂದ ನಾವೆಲ್ಲ ಈ ಪಕ್ಷದಿಂದ ಸಂಪೂರ್ಣವಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸಹಕಾರವನ್ನು ಕೊಡಲು ಬದ್ಧ ಆಗಿದ್ದೇವೆ. ಇಲ್ಲಿ ಅನೇಕ ನೂರಾರು ಕಾರ್ಯಕರ್ತರು ರಾಜ್ಯದಲ್ಲಿ, ಈಗ ಹೇಳುವುದಾದ್ರೆ ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಪಕ್ಷವನ್ನ, ಅಲ್ಪಸಂಖ್ಯಾತರು ಇನ್ನಿತರರು ಪಕ್ಷವನ್ನ ತ್ಯಜಿಸಿ, JDS ಅನ್ನ ತ್ಯಜಿಸಿ ಇವತ್ತು ಕಾಂಗ್ರೆಸ್ ಅನ್ನ ಸೇರ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ ನೂರಾರು ಜನರು ಈ ಮೊದಲು ನಮ್ಮ ಸಮಯವು ಬಹಳ ಜಾಸ್ತಿ ಆಯಿತು, ಬಹಳ ಹತ್ತಿರ ಬಂತು. ನಾವು ತಗುವಂತ ತೀರ್ಮಾನಕ್ಕೆ ಅನೇಕ ಕೆಲವು ಕುಂದುಕೊರತೆಗಳನ್ನ ಸರಿಪಡಿಸಿಕೊಂಡು ಎಲ್ಲರನ್ನ ಮನವೊಲಿಸುವಂಥದ್ದು ಮತ್ತು ಅವರನ್ನ ಮಾತಾಡುವಂತ ರೀತಿಯಲ್ಲಿ ಹೇಳುವಾಗ ಸಮಯವನ್ನು ಜಾಸ್ತಿ ಆದ್ದರಿಂದ ನಿನ್ನೆ ಕೆಲವರು ಒಂದು 50-60 ಜನ ನಿನ್ನೆ ಮಂಗಳೂರಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಂಡಿದ್ದಾರೆ. ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಅನೇಕ ಕಾರ್ಯಕರ್ತರು ಇವತ್ತು ಬೆಂಬಲವನ್ನ ನೀಡುವಂತ ಕೆಲಸಕ್ಕೆ ನಾವು ಸಿದ್ಧರಾಗಿದ್ದೇವೆ. ಆದ್ದರಿಂದ ನಮ್ಮ ಒಂದು ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ಈ ಹೇಳಿಕೆಯನ್ನ ನೀಡಲಿಕ್ಕೆ ನಾವು.